R C B ಗೆಲ್ತಾ ಇದ್ದಂತೆ ಪಂಜಾಬ್ ಸಹ ಮಾಲೀಕಿ ಪ್ರೀತಿ ಝಿಂಟಾ ಭಾವುಕರಾಗ್ಬಿಟ್ಟಿದ್ದಾರೆ. ಪಂಜಾಬ್ನ ಒಂದೊಂದು ವಿಕೆಟ್ ಉರುಳ್ತಾ ಇದ್ದಂತೆ ದುಃಖಿತರಾಗಿದ್ದಾರೆ. ಶ್ರೇಯಸ್ ಅಯ್ಯರ್ ಔಟ್ ಆದ ತಕ್ಷಣ ಕಳೆಗುಂದ್ಬಿಡ್ತು ಪ್ರೀತಿ ಝಿಂಟಾ ಅವರ ಮುಖ. ಆದರೂ ತಮ್ಮ ತಂಡಕ್ಕೆ ಕಿರುನಗೆ ಮುಖಾಂತರ ಹುರಿದುಂಬಿಸ್ತಾ ಇದ್ರು ಪ್ರೀತಿ. ಇನ್ಸ್ ಇನ್ನಿಂಗ್ಸ್ ಅಂತ್ಯದ ವೇಳೆ ಮತ್ತಷ್ಟು ದುಃಖಿತರಾದ್ರು ಪ್ರೀತಿ ಝಿಂಟಾ. ಸೊ ಅವ್ರಿಗೂ ಈ ಒಂದು ಕಪ್ ಗೆಲ್ಲಬೇಕು ಅನ್ನೋದು ಕನಸಿತ್ತು, ಬಟ್ ಸಾಧ್ಯ ಆಗಲಿಲ್ಲ. ಸೊ ಆ ಸಂದರ್ಭದಲ್ಲಿ ಅವರು ದುಃಖಿತರಾಗ್ತಾರೆ. ಅದರಲ್ಲೂ ಇನ್ನಿಂಗ್ಸ್ ಅಂತ್ಯ ಆಗ್ತಾ ಇದ್ದಂಥ ಸಂದರ್ಭದಲ್ಲಿ ಇತ್ತ ಮುಖದಲ್ಲಿ ಒಂದು ದುಃಖನೂ ಇತ್ತು, ಇನ್ನೊಂದು ಕಡೆಯಲ್ಲಿ ತಂಡವನ್ನು ಪ್ರೋತ್ಸಾಹಿಸಲು ಬೇಕಾಗಿತ್ತು. ಬ್ಯಾಲೆನ್ಸ್ ಮಾಡೋಕೆ ಟ್ರೈ ಮಾಡಿದ್ರು ಕೂಡ ಅದು ಸಾಧ್ಯ ಆಗಲಿಲ್ಲ. ಅಂದರೆ ಅವ್ರ ಮುಖದಲ್ಲಿ ಯಾವ ಥರ ಕಳೆಗುಂದಿತ್ತು ಅನ್ನೋದು ಗೊತ್ತಾಗ್ತಾನೆ ಇತ್ತು. ಪ್ರತಿ ಮ್ಯಾಚಸ್ಸಲ್ಲೂ ಕೂಡ ಅವರ ಟೀಮನ್ನು ಚೇರ್ ಅಪ್ ಮಾಡೋದಕ್ಕೆ ಅಂತ ಬಂದು ಕೂತ್ಕೊಳ್ತಾ ಇದ್ರು, ಎಂಜಾಯ್ ಮಾಡ್ತಾ ಇದ್ರು, ಹುರಿದುಂಬಿಸ್ತಾ ಇದ್ರು, ತುಂಬ ಚೆನ್ನಾಗಿ ಆಟ ಆಡಿದಾಗ ಕುಣಿದು ಕುಪ್ಪಳಿಸ್ತಾ ಇದ್ರು. ಮತ್ತು ಆರ್ ಸಿ ಬಿಗೆ ಹೇಗೆ ಈ ಕಪ್ಪು ಗೆಲ್ಲಬೇಕು ಅನ್ನೋದೊಂದು ಕನಸಿತ್ತಲ್ಲ, ಅದು ಸೇಮ್ ಆ ಟೀಮ್ಗೂ ಕೂಡ ಇತ್ತು. ಆದರೆ ಆ ಕನಸು ಕೊನೆ ಕ್ಷಣದಲ್ಲಿ ಭಗ್ನ ಆದರೆ ಹೇಗಾಗತ್ತೆ ಅನ್ನೋದು ಆರ್ ಸಿ ಬಿ ಫ್ಯಾನ್ಸ್ಗಿಂತ ಜಾಸ್ತಿ ಬೇರೆಯವ್ರಿಗೆ ಗೊತ್ತಿರೋದಕ್ಕೆ ಸಾಧ್ಯನೇ ಇಲ್ಲ. ಎಂಡ್ ಮೂಮೆಂಟಲ್ಲಿ ಕಪ್ ಮಿಸ್ ಆಗೋದಿದೆಯಲ್ಲ ಅದು. ಸೊ ನಿನ್ನೆ ಪ್ರೀತಿ ಝಿಂಟಾಗಾಗಿದ್ದು ಅದೇನೆ. ಆರ್ ಸಿ ಬಿಗೆ ನಟ ವಿಜಯ್ ದೇವರಕೊಂಡ ಅಭಿನಂದನೆ ಸಲ್ಲಿಸಿದ್ದಾರೆ. ಅಭಿಮಾನಿಗಳೇ, ನೀವು ತುಂಬಾ ಶಕ್ತಿ ಉತ್ಸಾಹದಿಂದ ಕಾಯ್ತಾ ಇದ್ರಿ, ಇದು ನೋಡೋದಕ್ಕೆ ಸಂತೋಷವಾಗತ್ತೆ. ಟ್ವೀಟ್ ಮುಖಾಂತರವಾಗಿ ಅಭಿನಂದನೆಯನ್ನ ತಿಳಿಸಿದ್ದಾರೆ ನಟ. ಆರ್ ಸಿ ಬಿ ಫ್ಯಾನ್ಸ್ಗೆ ಪ್ರತಿಯೊಬ್ಬರೂ ಅಭಿನಂದನೆ ಸಲ್ಲಿಸ್ತಾ ಇದ್ದಾರೆ. ಆರ್ ಸಿ ಬಿ ಟೀಮ್ಗೆ ಹೇಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದಾರೋ ಅದೇ ರೀತಿಯಾಗಿ ಆರ್ ಸಿ ಬಿ ಫ್ಯಾನ್ಸ್ಗೂ ಕೂಡ ಈ ಅಭಿನಂದನೆಯನ್ನ ಸಲ್ಲಿಸ್ತಾ ಇರೋದು. ಇದು ವಿಜಯ್ ದೇವರಕೊಂಡ ಅವರ ಟ್ವೀಟ್ ನೀವು ಗಮನಿಸ್ತಿದ್ದೀರಾ.